ಮಹಿಳೆ ಮೇಲೆ ಆನೆ ದಾಳಿ ಮಹಿಳೆ ಸಾವು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕಾಮಸಂದ್ರ ಹೋಬಳಿ ದೋಣಿಮಂಡಗು ಗ್ರಾಮ ಪಂಚಾಯಿತಿಗೆ ಸೇರಿರುವ ಸಾಕರಸನಹಳ್ಳಿ ಗ್ರಾಮದ ರೈತ ಮಹಿಳೆ ನಲವತ್ತೈದು ವರ್ಷದ ಮಂಜುಳಾ ಎಂಬುವರು ಬೆಳಗಿನ ಜಾವ ಜಮೀನು ಬಳಿ ತೆರಳಿದ್ದಾಗ ಒಂಟಿ ಆನೆ ದಾಳಿ ಮಾಡಿದ ಪರಿಣಾಮ ಸಾವನ್ನಪ್ಪಿದ್ದಾರೆ ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಎಸ್ಎನ್ ನಾರಾಯಣಸ್ವಾಮಿ ಭೇಟಿ ನೀಡಿ ಮೃತ ಮಹಿಳೆ ಕುಟುಂಬಕ್ಕೆ ಪರಿಹಾರದ ಭರವಸೆ ನೀಡಿದ್ದಾರೆ వరది సైఫుల్లా బంగారపేట సార్ ఈ కడ ట్వెంటీ ఫోర్ అవర్స్ బంగారపేట తల్ూకుమంద్రభూమి దోవ్ గ్రామ పంచాయతీ సాక గ్రామం గ్రామ ಸಾಕಷ್ಟೇ ಗ್ರಾಮದಲ್ಲಿ ಮಂಜುಳಾ ಎನ್ನುವ ಮಹಿಳೆ ಮೇಲೆ ಆನೆ ದಾಳಿ ಮಾಡಿ ಬಂದು ಈ ಸಂದರ್ಭದಲ್ಲಿ ಸುಮಾರು ಈಗ ಮೂರು ತಿಂಗಳಲ್ಲಿ ಈ ಭಾಗದಲ್ಲಿ ಮೂರನೇ ದಾಳಿ ಇದು ಮೂರು ಜನ ಉದುಪಟ್ಟಿದ್ದಾರೆ ಈ ಬಗ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ಮಂಜುಳಾ ಜಯಣ್ಣವರು ತರಸ್ತಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು ಕೃಷ್ಣಪ್ಪ ಅವರು ರತ್ನಪ್ಪ ಅವರು ಅನೇಕ ಮಕ್ಕಳು ಕೂಡ ಈ ಬಗ್ಗೆ ನಾನು ಕೂಡ ಅರಣ್ಯ ಇಲಾಖೆಯಲ್ಲಿ ಒತ್ತಾಯ ಮಾಡಿ ಈ ಸೋಲಾರ್ ಪೆನ್ಸ್ ಬಾಕಿ ಇದೆ ಆ ಸೋಲಾರ್ ಪೆನ್ಸನ್ನು ಮುಗಿಸಬೇಕು ಅಂತ ಪ್ರಯತ್ನ ಮಾಡಿದ್ದೆ ಆದರೆ ಇನ್ನೂ ಆಗಲಿಲ್ಲ ಇವತ್ತು ತೀರ್ಮಾನ ಮಾಡಿದ್ದೇನೆ ಸರ್ಕಾರದ ಹಣ ಬಿಡುಗಡೆ ಆಗಿಲ್ಲ ಅಂದರೂ ಕೂಡ ನನ್ನ ಕೆ ಎಲ್ ಇ ಡಿಯಲ್ಲಿ ಇವತ್ತು ಆ ಪೆನ್ಷನ್ ಪೂರ್ತಿ ಮಾಡಲಿಕ್ಕೆ ಎ ಸಿ ಎಲ್ಲ ಸ್ಥಳದಲ್ಲಿ ಆದೇಶವನ್ನು ಕೊಟ್ಟಿದ್ದೇನೆ ತದನಂತರ ಈ ಭಾಗದಲ್ಲಿ ಟ್ವೆಂಟಿ ಪರ್ಸೆಂಟ್ ಕರೆಂಟ್ ಇಲ್ಲ ಆ ಕರೆಂಟನ್ನು ಕೂಡ ಇವತ್ತು ನಿರ್ಮಾಣಬೇಕು ಮಾಡಬೇಕು ಅಂತೇಳಿ ಬೆಸ್ಕಾಂ ಅಧಿಕಾರಿಗಳಿಗೆ ನಾನು ಈ ಪಂಚಾಯಿತಿಯಲ್ಲಿ ಕಾಡ್ ನಂಚಲ್ಲಿ ಯಾವ್ಯಾವ ಗ್ರಾಮಗಳಿದ್ದಾವೆ ಇವೆಲ್ಲ ಕಡೆ ಕೂಡ ಕರೆಂಟನ್ನು ಸಂಪೂರ್ಣ ಕೊಡಬೇಕು ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದೇನೆ ಬಹುಶಃ ಮಂಜುನಾಥ್ನವರು ಒಬ್ಬ ಬಡವರಾಗಿದ್ದು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ತಾರೆ ಅವ್ರ ಕುಟುಂಬ ಬರೀ ಕೂಲಿಯಿಂದ ಜೀವನ ಮಾಡ್ತಾ ಇತ್ತು ಈ ಭಾಗದಲ್ಲಿ ಅವರು ಕೂಲಿ ರಾಲಿ ಮಾಡಿ ಸ್ವಂತ ಮನೆ ಕಟ್ಕೊಂಡಿದ್ದಾರೆ ಅಂಥವ್ರು ತುಂಬ ನಮಗೆ ಕೂಡ ಅತೀವ ದುಃಖ ಆಗಿದೆ ಯಾಕಂದರೆ ಸರ್ಕಾರ ಪರಿಹಾರ ಕೊಡಬಹುದು ಆದರೆ ಜೀವ ಕೊಡಲಿಕ್ಕೆ ಸಾಧ್ಯ ಇಲ್ಲ ಜೀವ ಭಾಳ ಅತ್ಯಮೂಲ್ಯ ನಾನು ಗೌರವಾನ್ವಿತ ಅರಣ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ ಈಶ್ವರ ಕಂಡು ಒತ್ತಾಯ ಮಾಡ್ತೇನೆ ನಾನು ಅನೇಕ ಬಾರಿ ಮನವಿ ಸಲ್ಲಿಸಿ ಈ ಸೋಲಾರ್ ಪೆನ್ಸನ್ನು ಪೂರ್ತಿ ಮಾಡಬೇಕು ಅಂತ ಮನವಿ ಕೊಟ್ಟಿದ್ದೇನೆ ಈ ಹಿಂದೆ ಕೂಡ ಘಟನೆಗಳಾದಾಗ ನಾನು ಸನ್ಮಾನ್ಯ ಮಂತ್ರಿಗಳನ್ನು ಖುದ್ದಾಗಿ ಭೇಟಿ ಮಾಡಿ ವಿವರಣೆ ಮಾಡಿಕೊಟ್ಟಿದ್ದೇನೆ ಈ ಬಾರಿ ಅವರು ಮಂಜೂರು ಮಾಡ್ದೆ ಹೇಳಿದರು ತಡ ಆಗಿದೆ ಏನೇ ಆಗಲಿ ಈ ರೈತ ಸಮಸ್ಯೆ ಸಾಲ ಮಾಡೋದಕ್ಕೆ ನಾನು ಅವರೊಟ್ಟಿಗಿದ್ದೇನೆ ಇವತ್ತು ಮೃತಪಟ್ಟಿರ್ತಕ್ಕಂಥ ಮಂಜುನಾಥ ಕುಟುಂಬಕ್ಕೆ ಪರಿಹಾರವನ್ನು ಕೊಡ್ತೇನೆ ಮುಂದೆ ಇಂಥ ಘಟನೆಗಳಾಗೋದ ರೀತಿಯಲ್ಲಿ ನಾನೇ ಈ ಭಾಗದಲ್ಲಿ ಮುಖಂಡ ರೊಟ್ಟಿಗೆ ಚರ್ಚೆ ಮಾಡಿ ರೈತರಿಗೆ ಚರ್ಚೆ ಮಾಡಿ ಏನೆಲ್ಲ ಪರಿಹಾರಗಳಲ್ಲಿ ಕಂಡುಕೊಳ್ಬೇಕು ಅದನ್ನು ಕಂಡುಕೊಂಡು ಈ ಜನರ ಪ್ರಾಣವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೀರಿ ಸುದ್ದಿಗಾಗಿ